ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಇವತ್ತು ಗುರುವಾರ. ಹಾಂ, ಬಾ, ಹೋಗು, ಚಡ್ಡಿ ಹೋಗು, ಚಡ್ಡಿ ಹಾಕ ಬಾ, ಹಾಕ್ತೀನಿ. ಗಾಯ್ಸ್, ಇವತ್ತು ಗುರುವಾರ. ನಮ್ಮ ಪಾಪು ಮಾತಾಡೋಕ್ಕೆ ಬಿಡಲಿಲ್ಲ. ಸೊ ನಾಳೆ ನಮ್ಮ ಮನೇಲಿ ಪೂಜೆ ಇದೆ. ಇವತ್ತು ದಿನ ಎಲ್ಲ ಪೂಜೆ ಪ್ರಿಪ್ರೇಷನ್ ಆಗತ್ತೆ. ಈ ವ್ಲಾಗಲ್ಲಿ ತೋರಿಸ್ತೀನಿ. ಲಾಸ್ಟ್ ಟೈಮ್ ಕೂಡ ಮಾಡಿದ್ವಿ ಪ್ರಿಪ್ರೇಷನ್, ಬಟ್ ಕಾರಣಾಂತರದಿಂದ ಮಾಡೋಕ್ಕಾಗಿಲ್ಲ. ಸೊ ಈ ವೀಕ್ ಇಟ್ಕೊಂಡಿದ್ದೀವಿ. ಇವತ್ತಿನ ವ್ಲಾಗಲ್ಲಿ ನಾನು ಪ್ರಿಪ್ರೇಷನ್ ವ್ಲಾಗ್ ತೋರಿಸ್ ವಿಡಿಯೋ ಮಾಡಿ ತೋರಿಸ್ತೀನಿ. ಬೆಳಗ್ಗೆ ಆರು ಗಂಟೆಗೆ ಇವತ್ತು ಎದ್ದು ಸ್ನಾನ ಮಾಡಿ, ತಲೆ ಸ್ನಾನ, ನಿನ್ನೆ ಎಣ್ಣೆ ಹಚ್ಚಿದೆ, ಇವತ್ತು ತಲೆ ಸ್ನಾನ ಮಾಡಿ ದೇವ್ರ ಸಾಮಾನು ದೇವ್ರದ್ದೆಲ್ಲ ಕ್ಲೀನ್ ಮಾಡಿ, ಮತ್ತು ಪೂಜೆಗೆ ಕೆಲವೊಂದು ಐಟಮ್ಸ್ ಬರೆದಿದ್ರು ಸ್ವಾಮೀಜಿಗಳು. ತಟ್ಟೆ, ಲೋಟ, ಚಮಚ, ಮರ್ಚಕಾಯಿ ಅವನ್ನೆಲ್ಲ ಅವ್ರಿಗೇನು ಬೇಕು ಅದನ್ನೆಲ್ಲ ಸಪ್ರೇಟಾಗಿ ತೊಳೆದಿಟ್ಟು, ಮತ್ತು ನಾಳೆ ಪೂಜೆಗೆ ಬೆಳಗ್ಗೆನೇ ಪೂಜೆ ಇರೋದ್ರಿಂದ ಅಡುಗೆ ಮಾಡೋದೆಲ್ಲ ಇವತ್ತಿಂದೆ ಇವತ್ತು ನೈಟ್ ಇರುತ್ತೆ. ಸೊ ಹಾಗಾಗಿ ಫ್ರೆಶ್ಶಾಗಿ ಮಾಡಬೇಕಲ್ವ, ಫ್ರೆಶ್ ನೀರು ಮಡಿ ನೀರಲ್ಲಿ. ಅದಕ್ಕೆ ನೀರೆಲ್ಲ ಪೂಜೆಗೆ ಇಟ್ಕೊಂಡಾಗಿದೆ. ಸೊ ಎಲ್ಲ ತೋರಿಸ್ತೀನಿ ಹಂಗೆಲ್ಲ ಅರೇಂಜ್ ಮಾಡಿದ್ದೀನಿ ಅಂತ. ಸ್ವಲ್ಪ ಪ್ರಿಪ್ರೇಷನ್ ಆಗ್ತಾ ಇದೆ. ಇವತ್ತಿನ ವ್ಲಾಗ್ ಫುಲ್ಲು ನೋಡಿ ಅಂತ ಹೇಳ್ತೀನಿ. ಆ್ಯಂಡ್ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಬನ್ನಿ ಇವಾಗ ತೋರಿಸ್ತೀನಿ. ಸದ್ಯಕ್ಕೆ ಸ್ವಲ್ಪ ಪ್ರಿಪ್ರೇಷನ್ ಆಗಿದೆ, ತೋರಿಸ್ತೀನಿ ಬನ್ನಿ. ನೋಡಿ, ದೇವ್ರ ಮನೆ ಫುಲ್ಲು ಖಾಲಿ ಖಾಲಿ ಆಗಿದೆ. ದೇವ್ರ ಐಟಮ್ಸ್ ಎಲ್ಲ ತೊಳೆದು ಈ ಕಡೆ ಇಟ್ಟಿದ್ದೀವಿ ಆಚೆ. ಶೀತ ಆಗ್ಬಿಟ್ಟಿದೆ. ನೀರು ಇನ್ನೂ ಬರ್ತಾ ಇದೆ. ಬೆಳಗ್ಗೆ ಏಳು ಗಂಟೆಯಿಂದ ಹತ್ತು ಹನ್ನೊಂದು ಗಂಟೆ ತನಕ ನೀರು ಬರುತ್ತೆ, ನೀರು ಬರ್ತಾ ಇದೆ. ಸೊ ಹಾಗಾಗಿ ನೀರು ಬರ್ತಿರುವಾಗಲೇ ಕೆಲಸ ಮಾಡ್ಕೊಳ್ಳೋಣ ಅಂತ ಬೇಗ ಇದ್ದಿದ್ದು. ನೋಡಿ ನಮ್ಮಮ್ಮ ಇಲ್ಲಿ ತುಳಸಿ ಹಾರ, ಸಾರಿ ತಡೀರಿ. ನೋಡಿ ನಮ್ಮಮ್ಮ ಇಲ್ಲಿ ತುಳಸಿ ಹಾರ ಮಾಡೋಕ್ಕೆ ತುಳಸಿ ಕಿತ್ಕೊಂಬಂದಿದ್ದಾರೆ. ನಾಳೆ ಇದನ್ನು ತೊಳೆದ್ಬಿಟ್ಟು ಮುಡ್ಸೋದು ಸತ್ಯನಾರಾಯಣ ಪೂಜೆಗೆ. ಮತ್ತು ಇಲ್ಲಿ ನೋಡಿ ಕೆಲವೊಂದು ದೇವ್ರ ದೇವ್ರ ಐಟಮ್ಸು. ಇದು ಬಂದು ನಮ್ಮನೆ ದೇವ್ರ ಎಲ್ಲಮ್ಮ ದೇವ್ರದ್ದು ಪಡ್ಲಿಕ್ಕೆ. ಸೊ ಎಲ್ಲ ನೀಟಾಗಿ ತೊಳೆದಿದ್ದೀವಿ. ನೋಡಿ, ಇದು ಅದ್ರದ್ದು ಕವಡೆ. ಸೊ ಇದು ಫುಲ್ಲು ಒಂದು ಟ್ರಕ್ ಫುಲ್ಲು ದೇವ್ರ ಐಟಮ್ಸ್. ಮತ್ತು ಇದು ಪೂಜೆಗೆಲ್ಲ ಕೇಳ್ತಾರಲ್ಲ ಪಾತ್ರೆ, ಸೊ ಅದನ್ನೆಲ್ಲ ನಾನೇ ತೊಳ್ದು, ಇದನ್ನು ತೊಳ್ದು, ಇದನ್ನು ತೊಳ್ದು, ಈ ಡ್ರಮ್ ಮತ್ತು ಆ ಡ್ರಮ್ ಮತ್ತು ಈ ಮೂರು ಕೊಪ್ಪನ ನೀರು ತುಂಬಿಟ್ಟಿದ್ದೀವಿ. ಸದ್ಯಕ್ಕೆ ನೋಡಿ ಇಷ್ಟ ಆಗಿದೆ ಪ್ರಿಪ್ರೇಷನ್. ಮತ್ತು ನೋಡಿ. ಮತ್ತು ನಮ್ಮ ಪಪ್ಪ ಬೆಳಗ್ಗೆನೇ ಎದ್ದು ಕಾಯೆಲ್ಲ ಏನಂತಾರೆ, ಕಾಯೆಲ್ಲ ಬಿಡಿಸಿಡೋದು, ಸಾರಿ ಕಾಯಿ ಸುಲಿದಿಟ್ಟಿದ್ದಾರೆ, ನಂಗೆ ಅಷ್ಟು ಗೊತ್ತಾಗಲ್ಲ. ಮತ್ತು ನಮ್ಮಮ್ಮ ಸಂಡೇನೆ ಬನಾನ ತಂದಿದ್ರು, ಫುಲ್ಲು ಒಂದು ಗೊನೆ ಫುಲ್ ಹಣ್ಣಾಗಿದೆ. ಇದೆಲ್ಲ ಲಾಸ್ಟ್ ಟೈಮ್ ತಂದಿದ್ವಿ, ಇದನ್ನೆಲ್ಲವನ್ನು ಹೊಸ್ದಾಗಿ ಅರೇಂಜ್ ಮಾಡಿಲ್ಲ. ಇದು ನಮ್ಮ ಬೇಬಿಗೆ ಫ್ರೂಟ್ಸು. ಸೊ ಯಾ ಇದು ಸ್ವಲ್ಪ ಪ್ರಿಪ್ರೇಷನ್ ಆಗಿದೆ. ನಮ್ಮಪ್ಪ ಎಳ್ನೀರು ಕೊಚ್ತಾ ಇದ್ದಾರೆ. ಆ್ಯಂಡ್ ಸೊ ಆಗಲೇ ತೋರಿಸ್ದೆ ನಿಮಗೆ. ನೋಡಿ ಇಲ್ಲಿ ನಮ್ಮಪ್ಪ ಬೇವಿನ ಸೊಪ್ಪು ಮಾವಿನ ಸೊಪ್ಪು ತಂದಿದ್ದಾರೆ ತೋರಣ ಮಾಡೋಕ್ಕೆ, ಪೂಜೆ ಮಾಡೋಕ್ಕೆ. ನೋಡಿ ಗಾಯ್ಸ್, ನೀಟಾಗಿ ತೋರ್ಸೋಕ್ಕೆ ಆಗಿಲ್ಲ. ಇದು ನಮ್ಮ ಮನೆ ತುಳಸಿ ತುಳಸಿ ಗಿಡ ನೋಡಿ ಎಷ್ಟು ಎಷ್ಟು ಇದು ಇದು ನೋಡೋಕೆ ಇಷ್ಟು ಕಾಣಿಸ್ತಿದೆ, ಬಟ್ ಒಳಗಡೆ ತುಂಬ ಪಾತ್ರೆ ಇದೆ. ಒಂದು ಹತ್ತು ತಟ್ಟೆ, ಹತ್ತು ಲೋಟ, ಹತ್ತು ಸ್ಪೂನ್ಸು, ಸಿ ಈ ಥರ ತುಂಬ ಇದೆ. ಹತ್ತು ಬೇಷನ್ಸ್ ಎಲ್ಲ ಇದೆ. ಗಾಯ್ಸ್ ನೋಡಿ ನಾನು ಎಷ್ಟು ಕೆಲಸ ಮಾಡಿದ್ದೀನಿ ಇವತ್ತು. ಅಮ್ಮ ಮನೆಗೆ ಬಂದರೆ ಮಗಳಿಗೆ ಫ್ರೀ, ಬಟ್ ಈ ಥರ ಹಬ್ಬ ಟೈಮಲ್ಲೆಲ್ಲ ಬ್ಯುಸಿ ಆಗಲೇಬೇಕು ನೋಡಿ. ಸಿ ಆಮೇಲೆ ಹೂವು ಕಟ್ಟೋದು, ತುಳಸಿ ಕಟ್ಟೋದು, ಮತ್ತು ಸಂಜೆ ಶಾಪಿಂಗು ಹೋಗಬೇಕು. ಒಂದು ಹತ್ತು ಮಾರು ಹೂವು ತರಬೇಕು, ಹತ್ತು ಮಾರು ಹೂವು. ಮತ್ತು ಒಂದೊಂದು ಸಣ್ಣ ಪುಟ್ಟ ಫಸ್ಟೇ ತಂದಿಟ್ಕೊಂಡ್ರೆ ಕೊಳ್ತೋಗೋದು ಅದೆಲ್ಲ ಇರುತ್ತಲ್ಲ, ಸೊ ಆ ಥರದ್ದು ತರಬೇಕು. ಸಂಜೆ ಹೂವು ಮತ್ತು ದೊಡ್ಡದಿರುತ್ತಲ್ಲ ಬಾಳೆಹಣ್ಣು, ಅದಕ್ಕೆ ಪಚ್ಚ ಬಾಳೆಹಣ್ಣು ತರಬೇಕು. ಇಷ್ಟಿದೆ. ಈಗ ಹೊಟ್ಟೆ ಹಸಿವಾಗ್ತದೆ. ಈಗ ಟೈಮ್ ಇನ್ನೂ ಒಂಬತ್ತುವರೆ. ಸೊ ಬೆಳಗ್ಗೆನೇ ಬೇಗ ಇದು ಯಾಕೆ ಅದೆಲ್ಲ ಮಾಡಿದ್ದು ಅಂದರೆ ಇನ್ನೂ ಟೈಮ್ ಇತ್ತು ನಮಗೆ, ಫ್ರೆಶ್ ನೀರಲ್ಲೇ ಮಾಡಬೇಕು ಅನ್ನೋದೊಂದು ನಮ್ಮ ಮಮ್ಮಂಗೆ ಇಷ್ಟ. ಸೊ ಹಾಗಾಗಿ ನೀರು ಬರ್ತಿರುವಾಗಲೇ ಮಾಡೋಣ ಅಂದ್ಕೊಂಡು ಅದೆಲ್ಲ ಮಾಡಿದ್ದು. ಬೆಳಗ್ಗೆನೇ ಎದ್ದು ತಲೆ ಸ್ನಾನ ಮಾಡಿದ್ದೀನಿ. ಬನ್ನಿ ನಮ್ಮ ಅಪ್ಪ ಮತ್ತು ನಮ್ಮ ಬೇಬಿ ತೋರಿಸ್ತಿದೆ. ಆ್ಯಂಡ್ ತುಂಬ ತುಂಬ ಗುಡ್ ನ್ಯೂಸ್ ಬರ್ತಾ ಇದೆ ನಮ್ಮ ಮನೇಲಿ, ಇನ್ನೊಂದು ತುಂಬ ಗುಡ್ ನ್ಯೂಸು. ಸೊ ನಿಮಗೆ ಒಂದು ಲೈವಲ್ಲೇ ಹೇಳಿದ್ದೆ ಒಂದು ಗುಡ್ ನ್ಯೂಸ್ ಹೇಳ್ತೀನಿ ಅಂತ. ಸೊ ಯಾ ನಿಮಗೆ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಒಂದು ಗುಡ್ ನ್ಯೂಸ್ ತೋರಿಸ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಬರತ್ತದು, ನಾಳೆ ಕೂಡ ಹೇಳ್ತೀನಿ, ಓಕೆನಾ? ತುಂಬ ಖುಷಿ ಆಗ್ತದೆ, ಸ್ವಲ್ಪ ಬೇಜಾರು ಕೂಡ ಆಗ್ತದೆ. ಇದು ಒಂಥರ ಗುಡ್ ನ್ಯೂಸ್ ಮತ್ತು ಬ್ಯಾಡ್ ನ್ಯೂಸ್ ಎರಡೂ ಕೂಡ. ಬಟ್ ಒಂದು ತುಂಬ ಖುಷಿ ಆಗ್ತದೆ. ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಅದೇನಂತ ರಿವ್ಯೂ ಮಾಡ್ತೀನಿ, ಓಕೆ? ಬನ್ನಿ ನಮ್ಮ ಅಪ್ಪ ಮತ್ತು ನಮ್ಮ ಬೇಬಿ ಏನು ಮಾಡ್ತಾಯಿದ್ದಾರೆ ಅಂತ ತೋರಿಸ್ತೀನಿ, ಓಕೆನಾ? ಏನು ಮಾಡ್ತಿದ್ದೆ?
ಗರೆ ಬರಿಲ್ಲ ಮಾಡ್ತೀನಿ ಕಣವ. ಗರೆ ಒಂದು ಟ್ರ್ಯಾಕ್ಟರ್ ಒಂದು ಸೈಕಲ್ ಹೊಲಿಗೆ.
ಹಾಂ,
ಗರೆ ಮೂರು ಪೆಂಡಿ ಗರೆ ಕಟ್ಟಿರ್ತಾನೆ.
ಅದಕ್ಕೆ ಇದು ನೀರು ಬರ್ತಿರಾಗ್ಲೇ ಟ್ಯಾಕ್ಟ್ರಿ ತೊಳೆದು ಬಿಡು. ಸುಮ್ಮನೆ ಮೇಲ್ಗಡೆ ನೀರು ಹಿಡ್ಕೊಂಡ್ರೆ ನಿಂಗೆ ವೇಸ್ಟು. ತೊಟ್ಟಿ ಬಿಟ್ಟಿನಿ, ಗರಿ ಎಲ್ಲ ಕಡ್ದಾಕ್ತ ಅಡುಗೆ ಮಾಡೋಕ್ಕೆ. ನೋಡಿ ಕುರಿ ಐತಲ್ಲ ನಮ್ಮ ಮನೆಗೆ, ಅದು ಕೆಲಸ ಇದ್ದೇ ಇರುತ್ತೆ.
ಅಲ್ಲಿ ಕಟ್ತಾ ಇದ್ದಾರೆ, ಈಗ ಕಟ್ತಾ ಇದ್ದಾರೆ. ಬೆಳಗ್ಗೆ ಮಳೆ ಬರ್ತಾ ಇತ್ತು, ಸೊ ಮೇಕೆಗೆ ಮಳೆ. ಏನಮ್ಮ ಇದನ್ನು ಇದನ್ನು ಎಮ್ಮೆ ಹೊಡಿತೀನಿ, ಅದಕ್ಕೆ ನೋವಾಗಲ್ವಾ?
ಎಮ್ಮೆ ಓದಿದ್ದೀವಿ.
ನೋವಾಗಲ್ಲ ಅದಕ್ಕೆ?
ಬಾ ಬಾಯೇ.
ವಾ ಬರಲ್ಲ, ತಡಿ ತಡಿ. ಗಾಯ್ಸ್, ನೆಕ್ಸ್ಟ್ ಇಲ್ಲಿ ಬಂದು ಅಡುಗೆ ಇವತ್ತು ಬೆಳಗ್ಗೆ ಪಲಾವ್ ಮಾಡಿದ್ದೆ, ನಾನೇ ಮಾಡಿದ್ದೆ. ಇದು ಬಂದು ಸೋನಾ ಮಸೂರಿ ರೈಸ್ ಅಲ್ಲ, ಸೊಸೈಟಿ ರೈಸು, ತುಂಬ ಟೇಸ್ಟಿಯಾಗಿತ್ತು. ನೋಡೋಣ, ಆ ಥರ ನಿಮಗೆ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಗಾಯ್ಸ್, ಇವಾಗ ತಿಂಡಿ ಮಾಡಿ ಕೆಲವೊಂದಷ್ಟು ಕೆಲಸ ಮಾಡಬೇಕು. ಹ್ಞೂ
ಅದು ಬಾ
ಗಾಯ್ಸ್, ಹಾಂ ನೋಡ್ದಾ ಹೆಂಗಾಯ್ತು
ಅವರು ಗಿಗಿರ ಅಲ್ಲಿ.
ಫ್ರೆಂಡ್ಸ್? ಇವಾಗ ನಾನು ತುಳಸಿ ಎಲೆ, ತುಳಸಿ ಮಾರ, ತುಳಸಿ ಹಾರ ಮಾಡ್ತಾ ಇದ್ದೀನಿ, ಮಾಲ. ಸತ್ಯನಾರಾಯಣ ಪೂಜೆಗೆ ತುಳಸಿ ಹಾರ ಅವ್ರು ಬರ್ದಿದ್ರು. ಸುಮ್ಮನೆ ಯಾಕೆ ದುಡ್ಡು ಕೊಟ್ಟು ತರೋದು? ಸಿಟಿಯಲ್ಲಿದ್ದರೆ ದುಡ್ಡು ಕೊಟ್ಟು ತರ್ಬೋದು, ಹಳ್ಳಿಯಲ್ಲಿದ್ದರೆ ಇದನ್ನೆಲ್ಲ ಮನೆ ಹತ್ರನೇ ಸಿಗುತ್ತೆ. ಸೊ ಹಾಗಾಗಿ ನಾನು ತುಳಸಿ ಹಾರ ಇಲ್ಲಿ ನಮ್ಮಮ್ಮ ಅಲ್ಲಿ ಇಲ್ಲಿ ಕಿತ್ಕೊಂಡ್ಬಂದಿದ್ರು. ಸೊ ಹಾಗಾಗಿ ನೋಡಿ ಇದು ಇಷ್ಟೊಂದಿದೆ, ಇಷ್ಟೊಂದು ತುಳಸಿ ಹಾರ ಕಟ್ಟಬೇಕು. ಹಾಗೆ ಪ್ರಿಪರೇಷನ್ ಆಗ್ತಾಯಿದೆ. ತಿಂಡಿ ತಿಂದೆ, ಪಲಾವ್ ತಿಂದೆ, ಹೊಟ್ಟೆ ಫುಲ್ಲು ಫಿಲ್ ಆಗಿದೆ ಈಗ. ಅದಕ್ಕೆ ಏನು ಕೆಲಸ ಮಾಡೋಕ್ಕಾಗ್ತಿಲ್ಲ.
ಓ ಅಮ್ಮ ವಿಡಿಯೋ ಮಾಡ್ತೈತಾ? ನೋಡು ನೋಡು ನೋಡು, ವಿಡಿಯೋ ಮಾಡ್ತೈತೆ ನೋಡಿ.
ವಿಡಿಯೋ ಮಾಡ್ತೈತೆ ನೋಡ್ ಬಲ್ಲಿ, ವಿಡಿಯೋ ನೋಡು.
ಅಯ್ಯೋ ಗುಂಡ್ ಬಿದ್ದ, ಗುಂಡ ಗುಂಡ ಬಿದ್ದ.
ಹ್ಞೂ ಗುಂಡ ಬಿದ್ದ. ಹೂ ಮಾಡ ಮಾಡು ಇತ್ತತ್ಯ ಮಳ್ಳು ಹೋಗು ಬಂದ್ಲು.
ಹ್ಞೂ ಹ್ಞೂ
ನಮ್ಮ ಪಾಪು ನಮ್ಮ ಅಪ್ಪನ ಬಿಟ್ಟು ಎಲ್ಲೂ ಬಿಡಲ್ಲ, ಫುಲ್ಲು ಒಂಥರ ಅಟ್ಯಾಚ್ಮೆಂಟ್ ಆಗ್ಬಿಟ್ಟೈತೆ.
ಅಮ್ಮ
ಆ
ಹ್ಞೂ ಹಾಂ
ಆ ತೋರಿಸ್ತಾ ಇದ್ದಾಳೆ ಕಣಮ್ಮ. ಕಂಬಳಿ ಒಳ ಕಂಬಳಿ
ಕಿತ್ತವ ಎಲ್ಲ ಬಿದ್ದು ಬಿಡ್ತಾ ಅಂತ ಎಲಿಯಿಂದ.
ಯಾವ ಎಲ್ಲಿ ಬೀಳಿಸ್ತಮ್ಮ?
ಆವು ಹ್ಞೂ ಏನವ ಎಲ್ಲಿಗೆ ಹೋದ?
ನಮ್ಮ ಪಾಪು ನಮ್ಮ ನಮ್ಮ ಅಪ್ಪನ ಬಿಟ್ಟು ಬಿಡೋದೇ ಇಲ್ಲ, ಎಲ್ಲಾದ್ರೂ ಹೋಗ್ಬಿಡುತ್ತೆ ಅಂತ ಅಷ್ಟು ಅಟ್ಯಾಚ್ಮೆಂಟ್ ಬೆಳೆಸ್ಕೊಟ್ಟಿದ್ದಾಳೆ ಮಕ್ಳಂಗೆ.
ನಾನು ಬೇಗ ಬೇಗ ಕಟ್ತೀನಿ.
ಏ ಬಿಡಮ್ಮ, ನಂಗೆ ಕಟ್ತೀನಿ, ಕೆಲಸ ಮಾಡೋಕೆ ಬಟ್ಟೆ ಹೋಗಿ ಹೋಗು.
ನೀನೇನು ಮಾಡ್ತೀಯ?
ನಾನು ಕಟ್ತೀನಿ, ನಿಮ್ಮ ಬಟ್ಟೆ ಹೋಗಿ ಹೋಗು. ಟ್ಯಾಕ್ಟ್ರಿ ತರಕ್ ಹೋಗಂತೆ.
ಇವನು ಎಲ್ಲೋ ಒಂದಮ್ಮ ಆ ಬಳೆ ಬಿಡ್ಲಿಕ್ಕೆ
ಯಾರು ಇನ್ನೆಲ್ಲಿಕ್ಕನ
ಕಂಬಳಿ ಹುಳ ಎಲ್ಲ ಬಿದ್ದು ಬಿಡ್ತು ಅಂತ.
ನನ್ನ ಮೇಲೆ ಬೀಳಿಸ್ತೇನಮ್ಮ. ನೆನ್ನೆ ಅಡುಗೆ ಮನೆಗೂ ಬಂದಿತ್ತು, ತುಂಬ ದೊಡ್ಡದು, ಎತ್ತಾಕ್ತೆ.
ಸಣ್ಣದ ದೊಡ್ಡದ ಸಾಯಿಸ್ಬೇಕು.
ಯಾಕೆ?
ಹ್ಞೂ ಸ್ನಾನ ಆ ಪವಿ ತಿಂಡಿ ತನ ಕೊಡ್ ಬಂದೆ. ಬಂದೆ ಬಂದೆ.
ಬಂದ್ಲಂತೆ.
ಶೋಭಾಜಿ ಬಂದೆ. ಶೋಭಾ
<laughs>
ಇದು ಇಟ್ಕೊಂಡಿರು, ಇಲ್ಲ ನಾನು ಪ್ರವೀಣ ಕೊಂಡು ಇಟ್ಕೊ. ಹ್ಞೂ, ಶೋಭಾ ಶೋಭಾ.
ಜಾತು.
ಏ ಬಿಡು, ಹೋಗು, ವಾಪಸ್ ಬರ್ತಾಳೆ. ಅಲ್ಲಿ ನಿಂತ್ಕೊಂಡು ವಾಪಸ್ ಬರ್ತಾಳೆ ಬಿಡು. ಬಾಬು ಅದು ಸುಮ್ ಬರ್ತಾಳೆ, ಅವಳೇನು ಮಾಡಲ್ಲ. ಓಕೆ ಗಾಯ್ಸ್, ಇದೆಲ್ಲ ಕಟ್ಬಿಟ್ಟು ನಾನು ನಿಮಗೆ ಆಮೇಲೆ ಸಿಗ್ತೀನಿ, ಓಕೆನಾ? ಈ ವ್ಲಾಗಿಗೆ ಈ ರೀತಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ, ವಾಚ್ ಮಾಡ್ತಾ ಇರಿ. ಓಕೆ, ತೋರಿಸ್ತೀನಿ ಎಷ್ಟು ಕಟ್ಟಿದ್ದೀನಿ ಅಂತ. ಗಾಯ್ಸ್, ಇವಾಗ ನಮ್ಮ ಅಜ್ಜಿ ತುಳಸಿ ಕಟ್ಟಿದೆ, ತೋರಿಸ್ತೀನಿ ಆಮೇಲೆ ಹೇಗೆ ಕಟ್ಟಿದ್ದೀನಿ ಅಂತ. ನಮ್ಮ ಅಜ್ಜಿ ಬೆಳಗ್ಗೆ ಬಟ್ಟೆ ಒಗ್ದು ಹೋಗಿತ್ತು. ಸೊ ಇವೆಲ್ಲ ಹಿಂಡ ಒಣ ಹಾಕ್ಬೇಕೀಗ, ಹಿಂಡಿ ಒಣ ಹಾಕೋಣ ಬನ್ನಿ. ನಮ್ಮಮ್ಮ ಆಚೆ ಹೋಗ್ತಾ ಇದ್ದಾರೆ. ಗಾಯ್ಸ್ ನೋಡಿ, ಇಲ್ಲಿ ನಮ್ಮ ಬ್ರೋ ಇವಾಗ ಮಾವಿನ ಸೊಪ್ಪು ಬೇವಿನ ಸೊಪ್ಪೆಲ್ಲ ತಂದಿದ್ದಾರೆ. ಇಲ್ಲಿ ನಮ್ಮಮ್ಮ ತೋರಣ ಮಾಡೋಕ್ಕೆ ಒಂದೊಂದೇ ಈ ರೀತಿ ಬಿಡಿಸಿಟ್ಟಿದ್ದಾರೆ. ಸ್ನಾನ ಮಾಡ್ತೀಯಾ? ಗಾಯ್ಸ್, ನಮ್ಮ ಅಪ್ಪ ನಮ್ಮಮ್ಮ ಎಲ್ಲ ಆಚೆ ಹೋಗಿದ್ದಾರೆ. ಬನ್ನಿ ಇವಾಗ ತೋರಿಸ್ತೀನಿ ತುಳಸಿ ಹೇಗೆ ಕಟ್ಟಿದ್ದೀನಿ ಅಂತ. ನೋಡಿ, ಬಾಳೆಕಂದು ಆಗಲೇ ತೋರಿಸ್ದೆ. ಈಗ ನೋಡಿ ಎಷ್ಟು ಉದ್ದ ಆಗಿದೆ ಅಂತ ತೋರಿಸ್ತೀನಿ ನೋಡಿ. ಇಷ್ಟು ನಾನೇ ಕಟ್ಟಿರೋದು. ಸಿ ಅಂಡ್ ಇಷ್ಟಲ್ಲದೆ ಇನ್ನೂ ಇನ್ನೂ ಇದೆ, ತಡೀರಿ ತೋರಿಸ್ತೀನಿ. ಇದು ಒಂದಾ? ಈಗ ನೋಡಿ ಸಾಕು. ಸತ್ಯನಾರಾಯಣ ಸ್ವಾಮಿಗೆ ತುಳಸಿ ಶ್ರೇಷ್ಠ. ಸೊ ಹಾಗಾಗಿ ಗಾಯ್ಸ್ ನೋಡಿ, ಇಲ್ಲಿ ಒಂದು ಮಾರು, ಅಲ್ಲಿ ಒಂದು ಮಾರು. ನಮ್ಮ ಅಮ್ಮ ನಾಳೆಗೆ ಇವತ್ತೇ ಈ ಡೈರಿಯಾ ಹೂವೆಲ್ಲ ಕಿತ್ಕೊಂಬಂದಿದೆ. ತುಂಬ ಚೆನ್ನಾಗಿ ಅನ್ಸುತ್ತಲ್ಲ ಇವೆಲ್ಲ, ರೋಸು ಡೈರಿಯಾ. ನಮ್ಮ ಪಾಪು ನೋಡಿ, ಸೀತಾ ಬಾ. ಗಾಯ್ಸ್, ಅಷ್ಟಲ್ಲದೆ ನಮ್ಮಮ್ಮ ನೋಡಿ ಇಲ್ಲಿ ಚೆಂಡು ಹೂವು ಕಿತ್ಕೊಂಡು ಬಂದಿದ್ದಾರೆ ಮನೆ ಮುಂದೆ ಹಾರ ಮಾಡಾಕಕ್ಕೆ, ಒಂದು ಬಕೆಟ್ ಫುಲ್ಲು. ಇದೆಲ್ಲ ಇಲ್ಲೇ ಹಳ್ಳಿ ಅಂದಮೇಲೆ ಅಕ್ಕಪಕ್ಕ ಮನೆಯಲ್ಲೇ ಸಿಗತ್ತೆ, ಯಾವ ದುಡ್ಡು ಕೊಟ್ಟು ತಂದಿಲ್ಲ ಇಷ್ಟು. ಆ ಸಂಜೆ ಮಾತ್ರ ಒಂದು ಹತ್ತು ಮಾರು ದುಡ್ಡು ಕೊಟ್ಟು ತರಬೇಕು. ಗಾಯ್ಸ್ ನೋಡಿ, ಮಳೆ ಬರ್ತಾ ಇದೆ ಜೋರಾಗಿ, ತುಂಬಾ ಅಂದ್ರೆ ತುಂಬಾ ಫಾಸ್ಟ್ ಆಗಿ. ನೋಡಿ ನಮ್ಮ ಮೇಕೆ ಹಸು ಮೇಯ್ತಾ ಇದೆ. ಹಾಯ್ ಮಾಡು, ಹಾಯ್ ಮಾಡು. ಬೀಳ್ತ್ಯಾ?
ನಾಳೆ ಆ, ಪೂಜೆಗೆ ಇದು ಮಣೆ ಏಟ್ ಮಾಡ್ಕಂಡ. ಹ್ಮ್ ಇವಾಗ ನಮ್ಮ ಪಾಪ ಆರಾಮಾಗಿದ್ದಾಳೆ, ಹುಷಾರಾಗಿದ್ದಾಳೆ. ಪೂಜೆಗೆ ನಾಳೆಗೆ ನಮ್ಮಪ್ಪ ಸೌದೆ ತಗೊಬಂದಿದ್ದಾರೆ. ಆಚೆ ಬಟ್ಟೆ ಒಣ ಹಾಕಿದ್ದೆ, ಇವಾಗ ಟೆರೆಸ್ ಮೇಲೆ ಬಂದಿದ್ದೀನಿ ನೋಡಿ ಬಟ್ಟೆ ಒಣ ಹಾಕಕ್ಕೆ. ನೋಡಿ ಹೇಗೆ ಮಳೆ ಬರ್ತಾ ಇದೆ. ಗಾಯ್ಸ್, ನಾನು ನೋಡಿ ಆಚೆ ಇದ್ರೆ ಇಲ್ಲಿ ನಮ್ಮನೆ ಪೋಲಿ ಐತಲ್ಲ, ನಮ್ಮ ನಮ್ಮ ಅಮ್ಮನ ಸೈಕಲ್ ತಂದು ಸೈಕಲ್ ಹೊಡಿತೈತೆ.
ಆಮೇಲೆ
ಕೈ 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 ಪಾಪ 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 ಬೇಗ ಅದ್ರ ಮೇಲೆ ಕುತ್ಕೊಂಡು ಹೊಡಿತಾ ಇತ್ತು.
ಅಲ್ಲಿ ಚುಕ್ಕು ಜಗಳ ಪುಟ್ಟ.
ಹಾ,
ಅಲ್ಲಿ ಜಗಳ ಪುಟ್ಟ.
ಅಲ್ಲಿ ಸೈಕಲಲ್ಲಿ ಕೂತಿದ್ದಾ?
ಪುಟ್ಟ
ಹ್ಮ್, ಅಲ್ಲಿ ಸೈಕಲಲ್ಲಿ ಕೂತಿದ್ಲು ಗೈಸ್, ನಾನು ನೋಡಿದೆ. ಕುತ್ಕೊಂಬಿಟ್ಟು ವಿ ಆಕಾರದ ಹತ್ರ ಕುತ್ಕೊಂಬಿಟ್ಟು ಹೊಡಿತಾ ಇದ್ಲು.
ಬೀಯಲ ಬೀಯಲ ಬೀಯಲ.
ಹಾ, ಏನಪ್ಪ? ಅಯ್ಯೋ ಅಯ್ಯೋ.
ಸೊ ಗಾಯ್ಸ್, ಆಮೇಲೆ ಲೀಸ್ಟ್ ತೊಗೊಂಡು ಏನಾದರೂ ಬಿಟ್ಟಿದ್ದು, ನಮ್ಮಮ್ಮ ಸಿಟಿಗೆ ಹೋಗಿದ್ದರು, ಅವ್ರಿಗೊಂದು ಐಟ್ ಕೆಲವೊಂದು ಐಟಮ್ಸ್ ಹೇಳಬೇಕಿತ್ತು, ಟೇ ಲಿಸ್ಟ್ ಮಾಡ್ತಿದ್ದೆ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ವೀಡಿಯೋ ಜೊತೆ ಸಿಗ್ತೀನಿ, ಓಕೆನಾ? ವಿಡಿಯೋ ಇಷ್ಟ ಆದರೆ like, share and comment. Okay, bye, love you, thank you, thank you so much. Next ಬರುತ್ತೆ ಪೂಜೆ ವಿಡಿಯೋ. Okay, bye.